ये निखिल कुमार स्वामी को हराने वाला, निखिल कुमार स्वामी को नवे, हमारे कालिया कुमार स्वामी को हराने वाला टाइगर, हमारे कालिया कुमार स्वामी को हराने वाला टाइगर, हमारे कालिया कुमार स्वामी को हराने वाला टाइगर इकबाल हुसैन साहब। ये कौन बोल रहा सो? हमारा काला कुमार स्वामी। क्या बोलो? हमारा काला कुमार स्वामी।
ಕರಿಯ ಕುಳ್ಳ ಕೊಚ್ಚೆ ಸದ್ಯ ರಾಜಕೀಯ ಮನೆಯಲ್ಲಿ ಗಿರ್ಗಿಟ್ಲೆ ಹೊಡೆಯುತ್ತಿರುವ ಪದಗಳು. ಕದನೋತ್ಸಾಹದಲ್ಲಿ ಕಾಲಿಯ ಕುಮಾರಸ್ವಾಮಿ ಅಂತ ನಾಲಿಗೆ ಹರಿಬಿಟ್ಟ ಜಮೀರ್ ಮೇಲೆ ಶಿಸ್ತು ಕ್ರಮದ ತೂಗುಗತ್ತಿ ತೂಗಾಡ್ತಾ ಇದೆ. ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಆಡಿದ ಒಂದೇ ಒಂದು ಮಾತು ಮಹಾ ಕಿಚ್ಚನ್ನೇ ಹೊತ್ತಿಸಿದೆ. ಚನ್ನಪಟ್ಟಣದ ಗೆಲುವಿನ ಉತ್ಸಾಹದಲ್ಲಿ ಇದ್ದ ಕಾಂಗ್ರೆಸ್ಸಿಗರಿಗೆ ಕೊಂಚ ಆತಂಕವನ್ನು ಕೂಡ ಸೃಷ್ಟಿ ಮಾಡಿಬಿಟ್ಟಿದೆ. ಚಾಮರಾಜಪೇಟೆಯಿಂದ ಜಮೀರ್ ಐದೈದು ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಈಗ ಸಚಿವರಾಗಿ ಎರಡೆರಡು ಖಾತೆಗಳನ್ನ ನಿರ್ವಹಿಸುತ್ತಿದ್ದಾರೆ. ಆದ್ರೆ ಇದೇ ಜಮೀರ್ ಅಹಮದ್ ರಾಜಕೀಯ ಜೀವನ ಆರಂಭಿಸಿದ್ದು ಎಚ್ ಡಿ ಕುಮಾರಸ್ವಾಮಿ. ಆದ್ರೆ ಅವರ ಬಗ್ಗೆಯೇ ಈಗ ಜಮೀರ್ ಕೊಟ್ಟಿರುವ ಹೇಳಿಕೆ ಅವರ ರಾಜಕೀಯ ಜೀವನದ ಬ್ಲಾಕ್ ಮಾರ್ಕ್.
ये निखिल कुमार स्वामी को हराने वाला, निखिल कुमार स्वामी को नवे, हमारे कालिया कुमार स्वामी को हराने वाला टाइगर, हमारे कालिया कुमार स्वामी को हराने वाला टाइगर इकबाल हुसैन साहब। ये कौन बोल रहा सो? हमारा काला कुमार स्वामी। क्या बोलो? हमारा काला कुमार स्वामी।
ಅಷ್ಟೇ ಅಲ್ಲ, ಇದೇ ಮಾತಿನ ಎಫೆಕ್ಟ್ ಇದೀಗ ಚನ್ನಪಟ್ಟಣದ ಫಲಿತಾಂಶದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಚನ್ನಪಟ್ಟಣ ಚದುರಂಗ ರಾಜ್ಯದ ಮಿನಿ ಕದನದಲ್ಲಿ ತೀವ್ರ ಕುತೂಹಲ ಕೆರಳಿಸಿರುವ ಕ್ಷೇತ್ರ. ಒಂದ್ ಕಡೆ ಡಿಕೆ ಕೋಟೆಯ ಸೈನಿಕ, ಇತ್ತ ಗೌಡ್ರು ಕುಡಿಯ ನಡುವಿನ ರೋಚಕ ಕದನಕ್ಕೆ ಸಾಕ್ಷಿಯಾಗಿರುವ ಚನ್ನಪಟ್ಟಣದ ಫಲಿತಾಂಶ ಕಾತುರತೆ ಸೃಷ್ಟಿ ಮಾಡಿದೆ. ದೋಸ್ತಿ ಮತ್ತು ಕೈಪಡೆಗೆ ಚನ್ನಪಟ್ಟಣ ಪ್ರತಿಷ್ಠೆಯ ಕಣ. ಬೊಂಬೆ ನಾಡಿನ ಸೂತ್ರ ಬಿಡಿಯಲು ಡಿಕೆ ಮಾಡದ ತಂತ್ರಗಳಿಲ್ಲ. ಭದ್ರಕೋಟೆಯ ಮತ್ತಷ್ಟು ಭದ್ರಪಡಿಸಿ ಮಗನ ರಾಜಕೀಯ ಹಾದಿ ಸುಗಮಗೊಳಿಸಲು ಎಚ್ಡಿಕೆ ಪ್ರಯೋಗಿಸಿದ ಪ್ರತಿತಂತ್ರಗಳಿಲ್ಲ. ಅತ್ತ ಮೊಮ್ಮಗನಿಗಾಗಿ ಖುದ್ದು ಗೌಡ್ರೆ ಕಣಕ್ಕಿಳಿದಿದ್ರು. ಇತ್ತ ಸಿಪಿವೈಗಾಗಿ ಇಡೀ ಆಡಳಿತ ಯಂತ್ರವೇ ಚನ್ನಪಟ್ಟಣಕ್ಕಿಳಿದಿತ್ತು. ಇಬ್ಬರ ಯುದ್ಧವೂ ಮುಗಿದಿದೆ. ಇನ್ನೇನಿದ್ರೂ ಗೆಲುವಿನ ರಣಕೇಕೆ ಯಾರದ್ದು ಅನ್ನೋದು ಲೆಕ್ಕಾಚಾರ.
ಈ ಲೆಕ್ಕಾಚಾರವೇ ಇದೀಗ ಕೈಪಡೆಗೆ ಆತಂಕ ತಂದೊಡ್ಡಿದೆ. ಮತದಾನಕ್ಕೂ ಮುನ್ನ ಕಾಂಗ್ರೆಸ್ಸಿಗರಿಗೆ ಇದ್ದ ವಿಶ್ವಾಸ ಕುಗ್ಗಿದಂತಿದೆ. ಅದರಲ್ಲೂ ಮತದಾನ ಬಳಿಕ ಸ್ವತಃ ಕಾಂಗ್ರೆಸ್ ಅಭ್ಯರ್ಥಿ ಯೋಗೇಶ್ವರ್ ಕೊಟ್ಟಿರುವ ಹೇಳಿಕೆ ಕೈ ನಾಯಕರಿಗೆ ಆಘಾತ ಕೊಟ್ಟಿದೆ. ಎಚ್ಡಿಕೆ ವಿರುದ್ಧ ಕಾಲಿಯ ಪದ ಬಳಸಿ ಜನಾಂಗೀಯ ನಿಂದನೆ ಮಾಡಿದ ಜಮೀರ್ ಹೇಳಿಕೆ ಫಲಿತಾಂಶದ ಮೇಲೆ ಪ್ರಭಾವ ಬೀರುತ್ತೆ ಎನ್ನಲಾಗ್ತಾ ಇದೆ. ಜಮೀರ್ ಕೊಟ್ಟಿರುವ ಹೇಳಿಕೆಯಿಂದ ಒಕ್ಕಲಿಗ ಮತ ಪ್ರಮಾಣವೂ ಕೂಡ ಕುಸಿಯಬಹುದು. ಹಾಗಾದಲ್ಲಿ ಡಿಕೆ ಕ್ಷೇತ್ರದಲ್ಲಿ ಮಾಡಿದ ಪ್ರಯತ್ನವೆಲ್ಲವೂ ಕೂಡ ವ್ಯರ್ಥವಾಗಬಹುದು. ಜಮೀರ್ ಹೇಳಿಕೆ ಬಗ್ಗೆ ಸ್ವಪಕ್ಷೀಯರೇ ತೀವ್ರವಾಗಿ ಖಂಡಿಸ್ತಾ ಇದ್ದು, ಇಂಥವರನ್ನ ರಾಜಕೀಯ ಮುನ್ನೆಲೆಯಿಂದ ಸರಿಸಿ ಎಂಬ ಮಾತುಗಳನ್ನಾಡ್ತಾ ಇದ್ದಾರೆ. ಇಂತಹ ಅಸಂಬದ್ಧ ಹೇಳಿಕೆ ಕೊಟ್ಟು ಪಕ್ಷವನ್ನ ಮುಜುಗರಕ್ಕೀಡು ಮಾಡುತ್ತಿರುವ ಜಮೀರ್ ಅಹಮದ್ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಹುಸೇನ್ ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ. ಜಮೀರ್ ಅವಾಂತರ ಇದೇನ್ ಮೊದಲಲ್ಲ ಬಿಡಿ. ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಕೂಗು ಬಂದಾಗೆಲ್ಲ ಜಮೀರ್ ಸಿದ್ದರಾಮಯ್ಯ ಪರ ಇಲ್ತಾ ಇರ್ತಾ ಇದ್ರು. ಇದು ಡಿಕೆ ಅವರನ್ನು ಕೆರಳಿಸುವಂತೆ ಮಾಡಿತ್ತು. ಇತ್ತೀಚೆಗೆ ವಕ್ಫ್ ವಿಚಾರವಾಗಿ ಜಮೀರ್ ನಡೆದುಕೊಂಡ ರೀತಿ, ಆಡಿದ ಮಾತುಗಳು ಕೂಡ ಪಕ್ಷಕ್ಕೆ ಹಿನ್ನಡೆ ತರುವಂತವೇ ಆಗಿತ್ತು. ಒಂದ್ ಕಡೆ ನಾಯಕರು ಸರ್ಕಾರದ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾ ಬರ್ತಿದ್ರೆ, ಇನ್ನೊಂದು ಕಡೆ ಜಮೀರ್ ಅವಾಂತರ ಹೇಳಿಕೆಗಳ ಕೊಟ್ಟು ಪಕ್ಷವನ್ನ ಮುಜುಗರಕ್ಕೆ ಈಡು ಮಾಡುತ್ತಲೇ ಬಂದಿದ್ದಾರೆ. ಹೀಗಾಗಿ ಜಮೀರ್ ವಿರುದ್ಧ ಶಿಸ್ತು ಕ್ರಮದ ಜರುಗಿಸುವಂತೆ ಒತ್ತಾಯ ಕೂಡ ಕೇಳಿ ಬಂದಿದೆ. ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಜಮೀರ್ ಹೇಳಿಕೆ ಸರಿಯಲ್ಲ ಅಂದಿದ್ದು ಶಿಸ್ತು ಕ್ರಮದ ಬಗ್ಗೆ ಪರೋಕ್ಷ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಒಂದು ವೇಳೆ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆದ್ರೆ ಜಮೀರ್ ಬಚಾವಾದಂತೆ, ಇಲ್ಲದೆ ಹೋದ್ರೆ ಜಮೀರ್ಗೆ ಸಚಿವ ಸ್ಥಾನದಿಂದ ಗೇಟ್ ಪಾಸ್ ಕೊಡೋದು ನಿಶ್ಚಿತ ಎನ್ನಲಾಗ್ತಾ ಇದೆ. ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.